ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾಗಿ ಸೂಲದಹಳ್ಳಿ ಬಸವರಾಜ ಆಯ್ಕೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕೂಡ್ಲಿಗಿ ತಾಲೂಕು ಅಧ್ಯಕ್ಷರನ್ನಾಗಿ ಸೂಲದಹಳ್ಳಿ ಎಸ್ ಬಸವರಾಜರನ್ನ ನೇಮಕ ಮಾಡಲಾಗಿದೆ. ಈ ಕುರಿತು ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಕೆಕೆಹಟ್ಟಿ ದೇವರಮನೆ ಮಹೇಶ್ ಪ್ರಕಟಣೆಯನ್ನು ನೀಡಿದ್ದಾರೆ. ಜನವರಿ ಒಂದರಂದು ಪ್ರವಾಸಿ ಮಂದಿರದಲ್ಲಿ ನಡೆದಂಥ ಸಂಘಟನೆಯ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಭಾಗವಹಿಸಿ ಸಭೆಯಲ್ಲಿ ಸರ್ವಾನುಮತದಿಂದ ವಿವಿಧ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಪ್ರಕಟಣೆ ನೀಡಿದ್ದಾರೆ. ಪದಾಧಿಕಾರಿಗಳ ಆಯ್ಕೆಗಳ ವಿವರವನ್ನು ನೋಡೋದಾದರೆ, ಕೂಡ್ಲಿಗಿ ತಾಲೂಕು ಅಧ್ಯಕ್ಷರಾಗಿ ಸೂಲದಹಳ್ಳಿ ವಾಸಿಗಳು ಹಾಗೂ ವಕೀಲರಾದ ಎಸ್ ಬಸವರಾಜ್ ಆಯ್ಕೆಯಾಗಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಬೆಳಗಟ್ಟೆ ಜಿ ಹುಲಿಕುಂಟೆಪ್ಪ, ಕಾರ್ಯಾಧ್ಯಕ್ಷರಾಗಿ ಕೂಡ್ಲಿಗಿ ಕಾಟೇರ ಶೇಷಪ್ಪ, ಬೆಳಗಟ್ಟೆ ಗ್ರಾಮ ಘಟಕ ಅಧ್ಯಕ್ಷರಾಗಿ ಹೊನ್ನೂರಪ್ಪ, ಕೆಕೆಹಟ್ಟಿ ಗ್ರಾಮ ಘಟಕದ ಅಧ್ಯಕ್ಷರಾಗಿ ಅಂಜಿನಪ್ಪ, ತಾಲೂಕು ಕಾರ್ಯದರ್ಶಿಯಾಗಿ ಗೋವಿಂದಪ್ಪ, ಸಂಡೂರು ತಾಲೂಕು ಸಹ ಕಾರ್ಯದರ್ಶಿಯಾಗಿ ಕಾಳಿಂಗೇರೆ ಎಚ್ ಬಿ ಚಂದ್ರಶೇಖರ್ ಆಯ್ಕೆ ಮಾಡಲಾಗಿದೆ. ಕೂಡ್ಲಿಗಿ ತಾಲೂಕು ಸೇರಿದಂತೆ ವಿಜಯನಗರ ಹಾಗೂ ಬಳ್ಳಾರಿ ಜಿಲ್ಲೆಗಳ ವಿವಿಧ ಘಟಕಗಳಲ್ಲಿ ವಿವಿಧ ಕಾರಣಗಳಿಂದಾಗಿ ತೆರವಾಗಿದ್ದ ಸ್ಥಾನಗಳಿಗೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ನಂತರ ದೇವರ ಮನೆ ಮಹೇಶ್ ರವರು ಮಾತನಾಡಿದರು. ಸಾಗುವಳಿ ರೈತರಿಗೆ ಸರ್ಕಾರ ಶೀಘ್ರಘಟ್ಟ ಶೀಘ್ರವಾದ ಪಟ್ಟವನ್ನು ಕೊಡಬೇಕು ಹಾಗೂ ರೈತರ ವಿವಿಧ ಹಕ್ಕೊತ್ತಾಯಗಳನ್ನು ತುರ್ತಾಗಿ ಈಡೇರಿಸಬೇಕು. ನಿರ್ಲಕ್ಷ್ಯ ಧೋರಣೆ ತಾಳಿದಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಅನಿವಾರ್ಯ ಅಂತ ಹೇಳಿದರು. ನೂತನ ಅಧ್ಯಕ್ಷರಾದ ಸೂಲದಹಳ್ಳಿ ಬಸವರಾಜ್ ಸೇರಿದಂತೆ ಅನೇಕ ಮುಖಂಡರು ಪತ್ರಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ವರದಿ ಬಿಜಿ ಋಷಭೇಂದ್ರ, ಕೂಡ್ಲಿಗಿ.
ಕರ್ನಾಟಕ ರಾಜ್ಯ ರೈತ ಚನಹಳ್ಳಿ ಮಂಜುನಾಥ್ ಬಣ ಆದೇಶ ಪತ್ರ ದಿನಾಂಕ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಿಗ್ಗೆ ಸಮಯ ಹನ್ನೊಂದಕ್ಕೆ ವಿಜಯನಗರ ಜಿಲ್ಲೆಯ ಕೂಡ್ಲಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ದೇವರಮನೆ ಮಹೇಶ್ ಅವರ ನೇತೃತ್ವದಲ್ಲಿ ಹಾಗೂ ಬಣಕಾರ್ ಕೆ ಬಸವರಾಜ್ ಜಿಲ್ಲಾಧ್ಯಕ್ಷರು ವಿಜಯನಗರ ಜಿಲ್ಲೆ ಮತ್ತು ಕೆ ದೇವೇಂದ್ರ ಜಿಲ್ಲಾಧ್ಯಕ್ಷರು ಬಳ್ಳಾರಿ ಜಿಲ್ಲೆ ಹಾಗೂ ಎಲ್ಲ ತಾಲೂಕು ಸಮಿತಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಗ್ರಾಮ ಘಟಕಗಳ ಅಧ್ಯಕ್ಷರು, ರೈತರ ಸಂಘದ ಕಾರ್ಯದರ್ಶಿಗಳು ಸಭೆ ಸೇರಿ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯದಿಂದ ಶ್ರೀ ಎಸ್ ಬಸವರಾಜ್ ತಂದೆ ಚನ್ನಬಸಪ್ಪ ವಕೀಲರು, ಸೂಲದಹಳ್ಳಿ ಗ್ರಾಮ, ಕೂಡ್ಲಿ ತಾಲೂಕು ಇವರನ್ನು ಕೂಡ್ಲಿ ತಾಲೂಕು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಇಂದಿನಿಂದ ತಾವು ತಾಲೂಕಿನಾದ್ಯಂತ ರೈತರ ಸಂಘಟನೆ ಮಾಡಿ ರೈತರ ಸಮಸ್ಯೆಗಳನ್ನು ಕೇಳಿ ಕಾನೂನುಬದ್ಧವಾಗಿ ಹೋರಾಟಗಳನ್ನು ಮಾಡಿ ರೈತರ ಧ್ವನಿಯಾಗಿ ಸರ್ಕಾರದಿಂದ ಪರಿಹಾರ ಮತ್ತು ಸರ್ಕಾರದ ರೈತಪರ ಯೋಜನೆಗಳನ್ನು ರೈತರಿಗೆ ಮಾಡಿಕೊಡಬೇಕೆಂದು ಸಭೆಯಲ್ಲಿ ತೀರ್ಮಾನಿಸಿ ಈ ಆದೇಶ ಪತ್ರವನ್ನು ತಮಗೆ ನೀಡಲಾಗಿದೆ. ಎಲ್ಲರೂ ಚಪ್ಪಾಳೆ.
ಒಂದು ಎರಡು ಮಾತಾಡ್ಬೇಕಂತ ಹೇಳಿ.
ರೈತರ ಹೋರಾಟಕ್ಕೆ ಉಚ್ಚನಹಳ್ಳಿ ಮಂಜಣ್ಣನವರಿಗೆ, ರಾಜ್ಯಾಧ್ಯಕ್ಷರ ಉಚ್ಚನಹಳ್ಳಿ ಮಂಜಣ್ಣನವರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಸಾಗುವಳಿ ರೈತರ ಹೋರಾಟಕ್ಕೆ, ಸಾಗುವಳಿ ರೈತರ ಹೋರಾಟಕ್ಕೆ, ಸಂಡೂರು ತಾಲೂಕು ಸಾಗುವಳಿ ರೈತರ ಹೋರಾಟಕ್ಕೆ, ಕೂಡ್ಲಿ ತಾಲೂಕು ಸಾಗುವಳಿ ರೈತರ ಹೋರಾಟಕ್ಕೆ.
ಮಂಜುನಾಥ ಸಾರವರ ಆದೇಶದ ಮೇರೆಗೆ ಇಂದು ಕೂಡ್ಲಿಗಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ರಾಜ್ಯಾಧ್ಯಕ್ಷ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿಗಳಾದಂಥ ದೇವರಮನೆ ಮಹೇಶಣ್ಣವರು ಹಾಗೂ ವಿಜಯನಗರ ಜಿಲ್ಲೆಯ ಬಸವ ಬಸವರಾಜಣ್ಣನವರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಸಹ ಕಾರ್ಯದರ್ಶಿಯಾದಂಥ ಶಂಕರಣ್ಣನವರು ಹಾಗೂ ಬಳ್ಳಾರಿಯ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ವಿಜಯನಗರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಸೇರಿ ಈ ದಿನ ನಾವು ಕೂಡ್ಲಿಗಿ ತಾಲೂಕಿನ ಹೊಸ ಅಧ್ಯಕ್ಷರಾಗಿರುವಂಥ ಎಸ್ ಬಸವರಾಜಣ್ಣನವರನ್ನು ತಾಲೂಕಿನ ರೈತ ಸಂಘದ ಅಧ್ಯಕ್ಷರಾಗಿ ಆದೇಶ ಮಾ ಆದೇಶ ಕಾಪಿಯನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ದೇವರಮನೆ ಮಹೇಶಣ್ಣನವರು ನೀಡಿದ್ದಾರೆ. ಇದರ ಉದ್ದೇಶ ಇಷ್ಟೇ, ವಿಜಯನಗರ ಅಖಂಡ ಅಂದ್ರೆ ಬಳ್ಳಾರಿ ಜಿಲ್ಲೆಯ ಅಖಂಡ ಜಿಲ್ಲೆ ಅಂದ್ರೆ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಯ ತಾಲೂಕಿನಲ್ಲಿರುವಂಥ ಸಣ್ಣ ಮೇ ಮೇಜರ್ ಆಗಿರುವಂಥ ಸಂಡೂರು ತಾಲೂಕು ಹಾಗೂ ಕೂಡ್ಲಿಗೆ ಮತ್ತು ಹರಪನಹಳ್ಳಿ ತಾಲೂಕಿನಲ್ಲಿ ಈ ಮೂರು ತಾಲೂಕಿನಲ್ಲಿ ಈ ಮೂರು ತಾಲೂಕು ಅರೆಮಲೆನಾಡು ಪ್ರದೇಶ ಅಂದರೆ ಗುಡ್ಡುಗಾಡು ಪ್ರದೇಶ ಎಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರೀತಾರೆ. ಈ ಅರೆಮಲೆನಾಡಿನ ಪ್ರದೇಶದಲ್ಲಿ ಕೇ ಬಹಳ ಭೂಮಿಗಳು ಗುಡ್ಡುಗಾಡು ಪ್ರದೇಶದಲ್ಲಿ ಇರುವಂಥ ಭೂಮಿಗಳೇ ಆಗಿರುವಂಥ ಜಮೀನುಗಳನ್ನು ಕೇವಲ ಒಂದು ಸರ್ವೆ ನಂಬರ್ನಲ್ಲಿ ಮೂವತ್ತು ನಲವತ್ತು ಎಕರೆ ಜಮೀನು ಇರುವಂಥ ಕೇವಲ ಒಂದು ಎಕರೆಯಲ್ಲಿ ರಾಳುಗುಡ್ಡ ಅಂತ ಕೇವಲ ಮಾತ್ರ ಇರ್ತತೆ. ಆದ್ರೆ ಇಪ್ಪತ್ತೊಂಬತ್ತು ಎಕರೆಯನ್ನು ಅದನ್ನು ಸಹ ರಾಳುಗುಡ್ಡ ಅಂತ ಸೇರಿಸುತ್ತಾರೆ. ಅದು ಮತ್ತು ಆ ಕರಬು ಮತ್ತು ಬಿ ಕರಬಂತು ಮಾಡಿರುವಂತಹ ಆ ಜಮೀನುಗಳು ಮತ್ತು ಪಾಣಿಯಲ್ಲಿ ಏ ತಲಾ ತಲಾಂತರ ಅಂದರೆ ಇಷ್ಟು ವರ್ಷಗಳ ಕಾಲ ಮೂರು ತಲಾ ಮಾರು ಹೋಗಿರುವಂಥ ಆ ತಂದೆ ಹೆಸರು ತಾತನ ಹೆಸರಲ್ಲಿ ಅಂತಿರುವಂಥ ಪಾಣಿಯ ಎಲ್ಲಿ ಇರುವ ಹೆಸರುಗಳ ಮುಂದೆ ವಿಸ್ತೀರ್ಣವನ್ನು ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಇತ್ತು.
ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಅದನ್ನು ತೆಗೆದು ಜೀರೋ ಜೀರೋ ಅಂತ ಮಾಡಿದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, ಅದರ ಕಾರಣ ಇಷ್ಟೇ.
ಗೈಯಾಳ ಅಂತ
ಈಗ ಎ ಡಬ್ಲ್ಯೂ ಅಂದರೆ ಅನಾಧೀನ ಸರ್ಕಾರ ಭೂಮಿ ಎಲ್ಲಿದೆಯಲ್ಲ ಅದನ್ನ ಇವಾಗ ಸರ್ವೆ ಸೆಟ್ಲ್ಮೆಂಟ್ ಮಾಡಿ ಅದರಲ್ಲಿ ಹಿಂದಿರುವಂಥ ಐದೈದು ಎಕರೆಯನ್ನು ತೆಗೆದು ಜೀರೋ ಜೀರೋ ಮಾಡಿ ಇವಾಗ ಇವಾಗ ಸರ್ವೆ ಸೆಟ್ಲ್ಮೆಂಟ್ ಮಾಡಿ ನಾವು ರೈತರಿಗೆ ಕೊಡ್ತೀವಿ ಅಂತ ಹುನ್ನಾರ. ಇಂಥ ಅವಶ್ಯಕತೆ ಬೇಡ. ಹಿಂದೆ ಇರುವಂಥ ವಿಸ್ತೀರ್ಣವನ್ನು ಸೇರಿಸಿ ಈಗ ಇದು ಇದಕ್ಕೆ ಅರ್ಹರಾಗಿರುವಂಥ ರೈತರಿಗೆ ಪಟ್ಟ ಕೊಡಬೇಕು. ಮತ್ತೆ ಹಿಂದಿರುವಂಥ ಜೀರೋ ಜೀರೋ ಅಂತ ಸರ್ವೆ ವಿಸ್ತೀರ್ಣವನ್ನು ಸೇರಿಸಿ ಮತ್ತೆ ಅದು ಮತ್ತು ಇದನ್ನು ಸರಿಪಡಿಸಬೇಕು ಸರ್ಕಾರದವರು. ಹಾಗೂ ಇದು ಸರ್ವೆ ಸೆಟ್ಲ್ಮೆಂಟ್ ಮಾಡಿ ಎಲ್ಲ ನಮ್ಮ ಮೂರು ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ಪಟ್ಟ ವಿತರಣೆ ಮಾಡಿ, ಸಾಗುವಳಿ ಪಟ್ಟ ವಿತರಣೆ ಮಾಡಿ ಮಾಡಲಿಲ್ಲ ಅಂದ್ರೆ ಅಂತೆ ನಾವು ಎಲ್ಲ ತಾಲೂಕಿನಲ್ಲಿ ಗ್ರಾಮ ಘಟಕಗಳನ್ನು ಇವಾಗ ಭದ್ರಪಡಿಸ್ತಿದ್ದಾರೆ. ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಂತ ದೇವರ ಮನೆ ಮನೆ ಮಹೇಶಣ್ಣನವರ ನೇತೃತ್ವದಲ್ಲಿ ಇಡೀ ಎಲ್ಲ ಜಿಲ್ಲೆಗಳಲ್ಲಿ ಗ್ರಾಮ ಘಟಕಗಳನ್ನು ಮಾಡುತ್ತಿದ್ದೇವೆ. ನಿಮಗೆ ಎಚ್ಚರಿಕೆ ಇರಲಿ ಸರ್ಕಾರದವರಿಗೆ, ಈ ಸಾಗುವಳಿ ಪಟ್ಟ ಸಾಗುವಳಿಯಲ್ಲಿ ಇರುವಂಥ ರೈತರಿಗೆ ಪಟ್ಟ ವಿತರಣೆ ಮಾಡಲಿಲ್ಲ ಅಂದ್ರೆ ಇವೆಲ್ಲ ಗ್ರಾಮ ಘಟಕಗಳನ್ನು ಮಾಡಿ ಸದೃಢ ಮಾಡಿ ನಾವು ಚಳವಳಿಯನ್ನು ಮಾಡುತ್ತೇವೆ ಅಂತಂದು ಈ ಮೂಲಕ ನಾವು ಇಂದಿನ ಸಭೆಯ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ ಎಂದು ಹೇಳುತ್ತೆ ಹೇಳಲು ಇಷ್ಟಪಡ್ತಿದ್ದೇನೆ.
ಅಣ್ಣನವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಹಾಗೆಯೇ ನಮ್ಮ ಬಳ್ಳಾರಿ ಜಿಲ್ಲೆ ರೈತ ಸಂಘದ ಅಧ್ಯಕ್ಷರು ದೇವೇಂದ್ರಪ್ಪನವರು ಮತ್ತು ವಿಜಯನಗರ ಜಿಲ್ಲೆಯ ಅಧ್ಯಕ್ಷರುಗಳು ಮತ್ತು ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಇವತ್ತು ನಮಗೆ ರೈತರ ಸಂಘವನ್ನು ಬಲಿಷ್ಠಗೊಳಿಸಬೇಕು.
ಗೋಮಾಳ ತೆಗೆಯ ಗೋಮಾಳ ತೆಗೆಯ ಅವಶ್ಯಕತೆ ಇಲ್ಲ.
ಇವತ್ತು ರ ಹಿತಕ್ಕಾಗಿ, ರೈತರ ಹಿತಕ್ಕೋಸ್ಕರನೇ ಇವತ್ತು ರೈತರು ಸಿಡಿದೇಳಬೇಕು. ರೈತರನ್ನು ಸಿಡಿದೇಳಿಸೋಗೋಸ್ಕರ ಇವತ್ತು ಉತ್ಸವನಹಳ್ಳಿ ಮಂಜುನಾಥನವರ ಬಣವನ್ನು ಈ ಒಂದು ಜಿಲ್ಲೆಗಳಲ್ಲಿ ರಾಜ್ಯಾದ್ಯಂತ ಒಂದು ಗಟ್ಟಿಯಾದ ಧ್ವನಿಯಲ್ಲಿ ಇವತ್ತು ನಾವು ರೈತರಿಗೆ ನ್ಯಾಯ ಸಿಗುವವರೆಗೂ ನಾವು ತಳಮಟ್ಟದಿಂದ ಸಂಘಟನೆಯನ್ನು ರಚಿಸಿ ಪ್ರತಿ ಗ್ರಾಮದಲ್ಲಿ ಘಟಕಗಳನ್ನು ರಚಿಸಿ ಇವತ್ತು ನಮಗೆ ಆಗ್ತಕ್ಕಂಥ ಅನ್ಯಾಯ ಸಂಡೂರು ತಾಲೂಕು ಇರ್ಬೋದು, ಕೂಡ್ಲಿಗಿ ತಾಲೂಕು ಇರ್ಬೋದು, ಇಲ್ಲೆಲ್ಲ ಗುಡ್ಡಗಾಡು ಪ್ರದೇಶ, ಇದು ಒಂಥರ ಮಲೆನಾಡು, ಅರೆ ಮಲೆನಾಡು ಪ್ರದೇಶ. ಇವತ್ತು ವಿ ಎ ಡಬ್ಲ್ಯೂ ಗಯ್ಯಾಳ ಅಂದರೆ ಅನ್ವೇಸ್ಟ್ ಲ್ಯಾಂಡು, ಯೋಗ್ಯವಲ್ಲದ ಜಮೀನು ಅಂತೇಳಿ ಅಂದಿನ ಕಾಲದಲ್ಲಿ ಅದನ್ನು ನಮೂದಿ ಮಾಡಿದ್ರು. ಇವತ್ತು ಸಾಕಷ್ಟು ಜನಗಳಿರೋದ್ರಿಂದ ಅದನ್ನೆಲ್ಲ ಇವತ್ತು ಬೀಳು ಕಡ್ಕೊಂಡಿವಿ, ಸಮತಟ್ಟು ಮಾಡಿಕೊಂಡಿದ್ದೀವಿ, ಬೋರ್ಗಳು ಹಾಕ್ಸ್ಕೊಂಡಿವಿ, ಜೀವನ ಮಾಡ್ತಾಯಿದ್ದೀವಿ. ರಾಜ್ಯ ಸರ್ಕಾರ ವಿ ಎ ಡಬ್ಲ್ಯೂ ಗಯ್ಯಾಳಿಗೆ ಮಾರ್ಗಸೂಚಿ ಇಲ್ಲ ಅಂತ ಹೇಳುತ್ತೆ. ಆದರೆ ಇವತ್ತು ನಮ್ಮ ತಾಲೂಕುಗಳಲ್ಲಿ ಆರಿಸುವಂಥ ಶಾಸಕರುಗಳು ಈ ವಿ ಎ ಡಬ್ಲ್ಯೂ ಗಯ್ಯಾಳ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ.
ಈಗ ಆಗ್ತಕ್ಕಂಥ ಅನ್ಯಾಯ ಎಲ್ಲಿ ಅಂದರೆ ಸಂಡೂರು ತಾಲೂಕು, ವಿಜಯನಗರ ಮತ್ತು ಕೂಡ್ಲಿಗಿ ಇದು ಗುಡ್ಡಗಾಡು ಪ್ರದೇಶವಾಗಿರೋದ್ರಿಂದ ಇಲ್ಲಿ ಸಾಕಷ್ಟು ಸಾವಿರಾರು ಜನ, ಸಾವಿರಾರು ಕುಟುಂಬಗಳು ಭೂಮಿಯಿಂದ ವಂಚಿತರಾಗ್ತಾರೆ. ಇದು ಗುಡ್ಡಗಾಡು ಪ್ರದೇಶದಲ್ಲಿ, ಮಲೆನಾಡ ಮಲೆನಾಡು ಪ್ರದೇಶದಲ್ಲಿ ಯಾವ ರೀತಿ ಪ್ರತ್ಯೇಕವಾದ ಮಾರ್ಗಸೂಚಿ ಇದೆ, ಅದೇ ನಿಟ್ಟಿನಲ್ಲಿ ನಮ್ಮ ಸಂಡೂರು ತಾಲೂಕಿಗೆ ಮತ್ತು ಕೂಡ್ಲಿಗಿ ತಾಲೂಕುಗಳಿಗೆ ಗುಡ್ಡಗಾಡು ಪ್ರದೇಶವಾಗಿರೋದ್ರಿಂದ ಪ್ರತ್ಯೇಕವಾದ ಮಾರ್ಗಸೂಚಿಯನ್ನು ತಯಾರು ಮಾಡಿ ಸರ್ಕಾರ ಪ್ರತ್ಯೇಕವಾದ ಮಾರ್ಗಸೂಚಿಯನ್ನು ಕೊಟ್ಟರೆ ಇಲ್ಲಿರ್ತಕ್ಕಂಥ ಉಳುಮೆ ಮಾಡ್ತಕ್ಕಂಥ ರೈತರಿಗೆ ಎಲ್ಲರಿಗೂ ಪಟ್ಟ ಸಿಗ್ತವ. ಇವತ್ತು ಪ್ರತ್ಯೇಕವಾದ ಮಾರ್ಗಸೂಚಿ ಮಾಡಿಲ್ಲ ಅಂದರೆ ಗ್ರಾಮ ಘಟಕದಿಂದ ಇವತ್ತು ನಾವು ಭಾರೀ ಬೃಹತ್ವಾದ ಹೋರಾಟಗಳನ್ನು ತಗೊಂಡು ಬಳ್ಳಾರಿ ಜಿಲ್ಲೆಯಾದ್ಯಂತ ಇರ್ಬೋದು, ವಿಜಯನಗರ ಜಿಲ್ಲೆಯಾದ್ಯಂತ ಇರ್ಬೋದು, ಇವತ್ತು ಬೆಂಗಳೂರು ವಿಧಾನಸೌಧದ ಮುಟ್ಟ ನಾವು ರೈತರನ್ನು ಕಟ್ಟಿಕೊಂಡು ವಿಧಾನಸೌಧದ ಮುಂದೆ ನಾವು ಪ್ರತಿಭಟಿಸಿ ಇದು ಆಗೋವರೆಗೆ ನಾವು ಕಾಲು ಕಿತ್ತದಿಲ್ಲ ಅಂತೇಳಿ ನಾವು ಗಟ್ಟಿ ಧ್ವನಿಯಿಂದ ರೈತರನ್ನು ಒಗ್ಗೂಡಿಸಿಕೊಂಡು ರೈತರನ್ನು ಸಿಡಿದೇಳಿಸ್ತೀವಿ ಅಂತೇಳಿ ಈ ಮಟ್ಟಕ್ಕೆ ಇವತ್ತು ನಾವು ಹುಚ್ಚನಹಳ್ಳಿ ಮಂಜುನಾಥನ ಬಣದಿಂದ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ದೇವ್ ದೇವರಮನೆ ಮಹೇಶ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ತಳಮಟ್ಟದಿಂದ ನಾವು ಸಂಘಟನೆಯನ್ನು ಕಟ್ಟಿ ಈ ಸಂಘಟನೆ ಹಸಿರು ಸೇನೆಯನ್ನು ಇವತ್ತು ಬಲಿಷ್ಠಗೊಳಿಸ್ತೀವಿ. ಇವು ಉದ್ದೇಶ ನಮ್ಮ ರೈತರಿಗೆ ಪಟ್ಟ ಸಿಗಬೇಕೆಂಬ ಕಾರಣ. ಇದರಲ್ಲಿ ನಮ್ಮ ಯಾವುದೇ ಒಂದು ಬ್ಯಾರೆ ಅಭಿಪ್ರಾಯವಿಲ್ಲ. ನಮ್ಮ ಅಭಿಪ್ರಾಯ ಒಂದೇ, ನಮ್ಮ ಗುರಿ ಒಂದೇ. ನಮ್ಮ ಉಳುಮೆ ಮಾಡ್ತಕ್ಕಂಥ ರೈತನಿಗೆ ಯಾವುದೇ ಕಾರಣಕ್ಕೂ ಪಟ್ಟದಿಂದ ವಂಚಿತರಾಗಬಾರ್ದು. ಪ್ರತಿಯೊಂದು ಕುಟುಂಬ ಪಟ್ಟದಾರನಾಗಿರಬೇಕು. ಆಕಾಗಿಯೇ, ಅದೇ ಕಾರಣಕ್ಕಾಗಿಯೇ, ಅದೇಗೋಸ್ಕರ ಈ ಸಂಘಟನೆಯನ್ನು ನಾವು ಪ್ರತಿಯೊಂದು ಗ್ರಾಮ ಗ್ರಾಮವನ್ನು ತಿರುಗಿ, ಗಲ್ಲಿ ಗಲ್ಲಿಯನ್ನು ತಿರುಗಿ, ಎಲ್ಲ ರೈತರ ಸಮ್ಮುಖದಲ್ಲಿ ಇದನ್ನು ಸಂಘಟನೆಗಳನ್ನು ರಚನೆ ಮಾಡಿ ಅದ್ಭುತವಾದ ಹೋರಾಟಗಳನ್ನು ಮಾಡ್ತೇವೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡುತ್ತಿದ್ದೇನೆ. ಹಾಗಂತೇಳಿ ನಾನು ಎರಡು ಮಾತುಗಳನ್ನು.
ಸೇನೆಯ ಜಿಲ್ಲಾಧ್ಯಕ್ಷರಾದ ಹುಚ್ಚನಹಳ್ಳಿ ಮಂಜುನಾಥ್ ಸರ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ದೇವರಮನಿ ಮಹೇಶಣ್ಣ ಇವರು ಮತ್ತು ಎಲ್ಲ ಪದಾಧಿಕಾರಿಗಳ ಒಂದು ಆದೇಶದ ಮೇರೆಗೆ ಮತ್ತು ಅನುಪ ಅವರ ಒಂದು ಅನುಪಸ್ಥಿತಿಯಲ್ಲಿ ಆಗಲಿ ಅವರ ಒಂದು ಆದೇಶದ ಮೇರೆಗೆ ಈ ದಿನ ನನ್ನ ಒಂದು ತಾಲೂಕು ರೈತ ಸಂಘ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಈ ಬಣದಿಂದ ನಾವು ಈ ರಾಜ್ಯದಲ್ಲಿ ಒಂದು ರೈತರ ಒಂದು ಸಮಸ್ಯೆ ಏನು ಕಾಡ್ತಾ ಇದೆಯಪ್ಪ ಅಂದರೆ, ಇಡೀ ರಾಜ್ಯದಲ್ಲಿ ನಾವು ಈ ದಿನ ಇವತ್ತೇ ನಾನು ಈ ಪ ಒಂದು ಸಂಘಟನೆ ನಮಗೆ ಯಾವತ್ತಿಗೂ ರೈತರ ಬಗ್ಗೆ, ನಾನು ಒಬ್ಬ ರೈತನ ಮಗ, ಯಾವತ್ತಿಗೂ ರೈತರ ಒಂದು ಸಮಸ್ಯೆ ಎಲ್ಲ ರಾಜಕಾರಣಿಗಳು ಹೇಳ್ತಾರೆ, ಕರ ಭಾರತದಲ್ಲಿ ಎಪ್ಪತ್ತು ಪರ್ಸೆಂಟೇಜ್ ರಾಜ ಬರೇ ರೈತರಿದ್ದಾರೆ ಅಂತೇಳಿ. ಆದರೆ ರೈತರ ಬಗ್ಗೆ ಯಾವುದೇ ಒಂದು ಲೋಕಸಭೆ ಸದಸ್ಯರಾಗಿರಲಿ, ರಾಜ್ಯಸಭೆ ರಾಜ್ಯ ವಿಧಾನಸಭೆಯ ಸದಸ್ಯರಾಗಿರಲಿ, ಎಮ್ ಎಲ್ ಎಗಳಾಗಿರಲಿ, ಯಾರು ಧ್ವನಿ ಎತ್ತಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿಲ್ಲ. ಬಡವರಿಗೆ ಪಟ್ಟ ಕೊಡ್ರಿ, ಬಡವರು ಫಿಫ್ಟಿ ತ್ರೀ ಹಾಕಿದ್ರು, ಅವಾಗೂ ಯಾರು ಧ್ವನಿ ಎತ್ತಲಿಲ್ಲ. ಈಗ ಫಿಫ್ಟಿ ಸೆವೆನ್ ಹಾಕಿದ್ದಾರೆ, ಈಗ ಧ್ವನಿ ಎತ್ತಿಲ್ಲ. ನಮ್ಮ ಕರ್ನಾಟಕ ರಾಜ್ಯದ ಕೃಷಿ ಮಂತ್ ನಮ್ಮ ಕರ್ನಾಟಕ ರಾಜ್ಯದ ಕೃಷ್ಣ ಬೈರೇಗೌಡ ಮಿನಿಸ್ಟ್ರಿ ಇವರು ಹೇಳಿದರು, ಎಲ್ಲರಿಗೆ ಪಟ್ಟ ಕೊಡ್ತೀವಿ ಅಂತೇಳಿ. ಈಗ ಮತ್ತೆ ಅದೇ ಸರ್ಕಾರ ಒಂದು ಆದೇಶ ಮಾಡುತ್ತೆ, ಇಡೀ ರಾಜ್ಯದಲ್ಲಿ ಗೋಮಾಳ ಮೊದಲು ಫಿಕ್ಸ್ ಮಾಡ್ರಿ, ಆಮೇಲೆ ಪಟ್ಟ ಕೊಡ್ರಿ ಅಂತೇಳಿ. ನಿನ್ನೆ ನಾವೊಂದು ತಾಲೂಕು ದಂಡಾಧಿಕಾರಿಗಳ ಹತ್ರ ಹೋದಾಗ ಮೊದಲು ಗೋಮಾಳಕ್ಕೆ ಇಷ್ಟು ಲ್ಯಾಂಡ್ ಫಿಕ್ಸ್ ಮಾಡಬೇಕು ಭೂಮಿನ, ಆ ಉಳಿದ್ರೆ ಮಾತ್ರ ನಾವು ರೈತರಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಯಾಕಂದರೆ ಇದಕ್ಕಿಂತ ಮುಂಚೆ ಇಪ್ಪತ್ತು ಎಕರೆ, ಮೂವತ್ತು ಎಕರೆ, ನಲವತ್ತು ಎಕರೆ ಕೊಡೋಕಾರೆ ಯಾವುದೇ ಗೋಮಾಳ ಅವಶ್ಯಕತೆ ಇದ್ದಿಲ್ಲ. ಈಗ ಬಡವರಿಗೆ ಕೊಡಬೇಕು ಅನ್ನೋ ಟೈಮಲ್ಲಿ, ಬಡವರಿಗೆ ಕೊಡಬೇಕು ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಅನ್ನೋ ಟೈಮಲ್ಲಿ ಇದೇ ಸರ್ಕಾರ ಏನು ಹೇಳ್ತತೆ, ಏ ಫಸ್ಟ್ ಗೋಮಾಳ ಫಿಕ್ಸ್ ಮಾಡ್ರಿ ಅಂತ ಹೇಳ್ತೈತೆ. ಅದಕ್ಕೆ ಇವತ್ತು ಈ ದಿನದಲ್ಲಿ ಹಿಂದೆ ಈ ದಿನದಲ್ಲಿ ಮತ್ತು ಮುಂದಿನ ದಿನಗಳಲ್ಲಿ ಇಡೀ ವಂಚಿತರಾದಂಥ ನಮ್ಮ ಯಾರೇ ಆಗಿರ್ಬೋದು, ನಾನು ವಂಚಿತ ಅಲ್ಲ, ಇನ್ನೊಬ್ಬ ನಮ್ಮ ರೈತರು ಯಾರೇ ವಂಚಿತರಾಗಿದ್ರೆ ಅವರ ಪರವಾಗಿ ಎಲ್ಲ ರೈತರು ಈ ಹೋರಾಟಕ್ಕೆ ಸಹಕಾರ ಕೊಡಬೇಕು. ಇಡೀ ಇದು ತಾಲೂಕಿಂದಲ್ಲ, ಇದು ಇಡೀ ರಾಜ್ಯದಲ್ಲಿ ಇದೊಂದು ಒಂದು ರೈತರ ಒಂದು ಕಪಿಮುಷ್ಟಿ. ಸುಮ್ಮನೆ ರೈತರಿಗೆ ಹೆಸರು ಹೇಳ್ತಾರೆ ಎಲ್ಲ ಸರ್ಕಾರಗಳು, ಏ ರೈತರಿಗೆ ನಾವು ಹಂಗೆ ಅನುಕೂಲ ಮಾಡ್ತೀವಿ. ರೈತರು ಸಾಗುವಳಿ ಈಗ ಅಜ್ಜರ ಕಾಲದಿಂದನೂ ಸಾಗುವಳಿ ಮಾಡ್ಕೊಂತ ಬರ್ತಿದ್ದಾರೆ, ನಮ್ಮಪ್ಪ ಅಜ್ಜ ಎಲ್ಲರೂ ಸಾಗುವಳಿ ಮಾಡ್ತಾ ಇದ್ದಾರೆ. ಅದನ್ನ ಈಗ ಏನು ಹೇಳ್ತಾರೆ, ಗೋಮಾಳ ಕೊಡಬೇಕು. ಅದಕ್ಕೆ ಈ ಥರ ಹೇಳ್ತಾ ಇದ್ದಾರಲ್ಲ, ಇಂತಹ ಒಂದು ಸರ್ಕಾರ, ಇಂಥ ಒಂದು ಶಾಸಕರಿಗೆ ಧ್ವನಿ ಎತ್ತಿ ಮಾತನಾಡಲು ನಾವು ಈ ಒಂದು ಸಂದರ್ಭದಲ್ಲಿ ಎಲ್ಲ ರೈತ ಹೋರಾಟಗಾರರು ಅವರಿಗೆ ಒಂದು ಎಚ್ಚರಿಕೆ ಕೊಡಬೇಕು. ವಿಧಾನಸಭೆಯಲ್ಲಿ ಅಧಿವೇಶನದ ಸಮಯದಲ್ಲಿ ರೈತರಿಗೆ ಯಾರೇ ಆಗಿರ್ಬೋದು, ಯಾಕಂದ್ರೆ ಆರ್ ಟಿ ಸಿ ಪಾಣಿ ಇಲ್ದಾರ ಇಡೀ ರಾಜ್ಯದಲ್ಲಿ ಏನಾದ್ರು ಇದ್ದಾರೆ ಅಂದ್ರೆ ಅದು ಕಡುಬಡವರು. ಉಳ್ಳವರು ಯಾವತ್ತಿಗೂ ಇಪ್ಪತ್ತು ಎಕರೆ, ಮೂವತ್ತು ಎಕರೆ, ಐವತ್ತು ಎಕರೆ ಗಟ್ಟಲೆ ಹೊಲ ಇದ್ದಾವೆ. ಆದರೆ ಕಡುಬಡವರು ಬರೀ ಒಂದು ಎಕರೆ, ಎರಡು ಎಕರೆಗೆ ಮಾತ್ರ ಇಡೀ ರಾಜ್ಯದಲ್ಲಿ ಫಿಫ್ಟಿ ಸೆವೆನ್ ಅರ್ಜಿ ಹಾಕಿದ್ದಾರೆ. ಅಂತ ಒಬ್ಬ ರೈತರಿಗೆ ಏ ಗೋಮಾಳ ಮೊದಲು ಫಿಕ್ಸ್ ಮಾಡಬೇಕು. ಸರ್ಕಾರ ಫಸ್ಟ್ ಅಕ್ವೈರಿ ಮಾಡ್ಕೊಂತತೆ, ಉಳಿದ್ರೆ ಏನು ಇಪ್ಪತ್ತು ಜನ ಮೂವತ್ತು ಜನಕ್ಕೆ ಒಂದು ಪಟ್ಟ ಕೊಡ್ತಾರೆ, ನಾವು ಪಟ್ಟ ಕೊಟ್ಟಿವಿ ಅಂತ ಹೇಳ್ತಾರೆ. ಇದು ಆಗಬಾರ್ದು ಅಂದ್ರೆ ಎಲ್ಲ ರೈತರು, ಎಲ್ಲ ಸಂಘಟನೆಗಳು ಇಡೀ ರಾಜ್ಯದಲ್ಲಿ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಆ ಹೋರಾಟಕ್ಕೂ ಎಲ್ಲರೂ ಸಹಕಾರ ನೀಡಬೇಕು. ನಾವು ಕೂಡ ಯಾವತ್ತಿಗೂ ಈ ಹೋರಾಟಕ್ಕೆ ಸಾಗ ನಿಂತು ಹೋರಾಟ ಮಾಡ್ತು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು.